ಮಹಿಮೆ ಬಗ್ಗೆ ಹೇಳೋದಕ್ಕೆ ಎಷ್ಟು ಎಷ್ಟು ಪದಗಳು ಹೇಳಿದ್ರು ಸಾಲದು.
ಅಮ್ಮನವರ ಕೃಪೆ ತಾಯಿ ಕಬ್ಬಾಳದುರ್ಗಿ ಐನೂರು ವರ್ಷಗಳ ಇತಿಹಾಸ ಅಂತ ನಮ್ಮ ಹಿರಿಯರು ಹೇಳ್ತಾ ಬಂದಿದ್ದಾರೆ.
ನಾವು ಏನ್ ಕೇಳ್ಕೊತೀವೋ ಅದನ್ನೆಲ್ಲ ಈಡೇರಿಸ್ತಾರೆ. ಅಷ್ಟು ಸತ್ಯತೆ ಇದೆ ಇದು. ಐನೂರು ವರ್ಷಗಳ ಪ್ರತೀತಿ ಇದು ದೇವಾಲಯ ಮತ್ತೆ ದೇವಿ ಬಗ್ಗೆ.
ನೆಮ್ಮದಿಯಿಂದ ಸುಖವಾಗಿ ನಾವೇನಾದ್ರೂ ಇವತ್ತು ಬದುಕ್ತಿದ್ದೀವಿ ಅಂದ್ರೆ ಆ ತಾಯಿ ಕೃಪೆ ತುಂಬಾ ಮಹತ್ತರವಾದದ್ದು. ನಮ್ಮೂರಿನಲ್ಲಿ ಅಮ್ಮನವರ ಕೃಪೆ ತಾಯಿ ಕಬ್ಬಾಳದುರ್ಗಿ ಐನೂರು ವರ್ಷಗಳ ಇತಿಹಾಸ ಅಂತ ನಮ್ಮ ಹಿರಿಯರು ಹೇಳ್ತಾ ಬಂದಿದ್ದಾರೆ. ಹಾಗಾಗಿ ಆ ಐನೂರು ವರ್ಷಗಳ ಇತಿಹಾಸದಲ್ಲಿ ನಮ್ಮ ಗ್ರಾಮದ ನನ್ನನ್ನು ಒಳಗೊಂಡಂತೆ ಎಲ್ಲ ಹೆಣ್ಣು ಮಕ್ಕಳು ಸಾಂಸಾರಿಕವಾಗಿ ಆಗಿರ್ಬೋದು, ತಮ್ಮ ನಿತ್ಯ ಜೀವನದಲ್ಲಾಗಿರ್ಬೋದು, ನೆಮ್ಮದಿಯಿಂದ ಸುಖವಾಗಿ ನಾವೇನಾದ್ರೂ ಇವತ್ತು ಬದುಕ್ತಿದ್ದೀವಿ ಅಂದರೆ ಆ ತಾಯಿ ಕೃಪೆ ತುಂಬ ಮಹತ್ತರವಾದದ್ದು. ಹಾಗಾಗಿ ನಾವು ಏನೇ ಇಷ್ಟಾರ್ಥಗಳನ್ನು ಸದ್ಭಕ್ತಿಯಿಂದ ನಾವೆಲ್ಲರೂ ಕೂಡ ಭಕ್ತಿಯಿಂದ ಬೇಡ್ಕೊಂಡಿದ್ದೇ ಆದರೆ ತಾಯಿ ನಮ್ಮ ನಮಗೆ ಆಶೀರ್ವದಿಸಿ ಎಲ್ಲ ಕಾರ್ಯವೈಖರಿಗಳನ್ನು ಕೂಡ ನಮಗೆ ನಡೆಸ್ಕೊಡ್ತಾ ಬಂದಿದ್ದಾಳೆ. ಹಾಗಾಗಿ ನಾವು ಕೂಡ ಅವಳನ್ನು ನಂಬಿದ್ದೀವಿ, ಅವಳು ಯಾವತ್ತಿಗೂ ನಮ್ಮನ್ನು ಕೈ ಬಿಟ್ಟಿಲ್ಲ. ಹೆಚ್ಚಿನದಾಗಿ ಹೇಳ್ಬೇಕಂತಂದ್ರೆ ಇವತ್ತು ನಾಲ್ಕು ತಲೆಮಾರಿನ ಹೆಣ್ಣು ಮಕ್ಕಳು, ನಮ್ಮ ಅಜ್ಜಿ, ಮಗ, ನಮ್ಮ ತಾಯಿ, ನಾವು, ನಮ್ಮ ಮಕ್ಕಳು, ಇವೆಲ್ಲ ನಾವೆಲ್ಲರೂ ಕೂಡ ಇವತ್ತು ಏನಾದರೂ ಸೇರಿದ್ದೀವಿ. ಇಷ್ಟೆಲ್ಲ ಸಂಭ್ರಮದಿಂದ ನಾವೆಲ್ಲ ಈ ಗ್ರಾಮದ ಜನತೆ ಸಂತೋಷದಿಂದ ಇಷ್ಟು ಆಡಂಬರವಾಗಿ ಏನಾದರೂ ನಾವಿವತ್ತು ಈ ಕಾರ್ಯವನ್ನು ನಡೆಸ್ತಾ ಇದ್ದೀವಿ ಅನ್ನೋದಕ್ಕೆ ಆ ತಾಯಿಯ ತಾಯಿಯ ಕೃಪೆನೇ ಸಾಕ್ಷಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಈ ಗ್ರಾಮದ ಹೆಸರು ಕೊಡಿಗೆಹಳ್ಳಿ ಅಂತ ಹೇಳಿ, ಆಕ್ಚುಲಿ ಇದ್ರ ಹೆಸರು ಸರ್ಕಾರ ದಾಖಲೆ ಪ್ರಕಾರ ಕೊಡಗಿಹಳ್ಳಿ ಅಂತೇಳಿ. ಮೈಸೂರು ಸಂಸ್ಥಾನದಿಂದ ಎರಡು ಸಾವಿರ ಎಕರೆ ಭೂಮಿನ ಮೈಸೂರು ಮಹಾರಾಜರು ಆಗಿನ ಕಾಲಕ್ಕೆ ಐನೂರು ವರ್ಷ ಹಿಂದೆಗಡೆ ದತ್ತಿ ಕೊಟ್ಟಿದಂಥದ್ದು. ಹಾಗಾಗಿ ಆಗಿನ ಕಾಲದಿಂದ ಈವರೆಗೆ ಇದೊಂದು ಸಣ್ಣ ಊರಾಗಿ ಬೆಳೆದಿತ್ತು. ಈ ನಮ್ಮ ಗ್ರಾಮ ದುರ್ಗಿ ನೆಲೆಸಿದ ರೀತಿನ ನಾನು ಹಿರಿಯರಿಂದ ಕೇಳ್ಪಟ್ಟೆ, ಅದು ನನಗೇನು ಗೊತ್ತಿರಲಿಲ್ಲ. ತುಂಬ ನನಗಿಂತ ದೊಡ್ಡ ದೊಡ್ಡವರು ನಮ್ಮ ಹಿರಿಯರು ಹೇಳದಂಥದ್ದು. ಈ ತಾಯಿ ನೆಲೆಸಿದ ಹೇಗೆ ಈ ಊರಿಗೆ ಅಂತ ಹೇಳಿದ್ರೆ, ಈ ಕನಕಪುರ ತಾಲೂಕಿನ ಕಬ್ಬಾಳು ಅಂತ ಒಂದು ಊರಿದೆ. ಅಲ್ಲಿಂದ ಜನ ವಲಸೆ ಬರ್ತಾರೆ ಇಲ್ಲಿಗೆ. ಅವರು ಎತ್ತಿನ ಗಾಡಿನಲ್ಲಿ ಬರಬೇಕಾದ್ರೆ ವಲಸೆ ಬರೋದಕ್ಕೆ ಕಾರಣ ಒಂದಿದೆ. ಆಗಿನ ಕಾಲದಲ್ಲಿ ಪ್ಲೇಗ್ ಅಂಡ್ ಇನ್ಫ್ಲೂಯೆನ್ಸಾ ಅಂತ ಹೇಳ್ಬಿಟ್ಟು ಕಾಯಿಲೆಗಳು ಬರ್ತಿತ್ತಂತೆ. ಈ ಕಡೆಯಿಂದ ಜನ ಆ ಕಡೆ ಹೋಗ್ತಿದ್ರು, ಆ ಕಡೆ ವಾಸ ಆಗ್ತಿದ್ದ ಜನ ಈ ಕಡೆಗೆ ಬರ್ತಾಯಿದ್ರು. ಅಂಥ ಸನ್ನಿವೇಶದಲ್ಲಿ ಏನಾಯಿತು, ಇಡೀ ಊರೇ ಖಾಲಿ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಇಲ್ಲಿ ಪಕ್ಕದಲ್ಲಿ ಅರೆಗುಜ್ನಹಳ್ಳಿ ಅಂತ ಒಂದು ಊರಿದೆ. ಅಲ್ಲಿ ಅವರು ಅಲ್ಲಿಂದ ಬಂದಂಥ ವಂಶಜರೆಲ್ಲ ಈಗಲೂ ಇದ್ದಾರೆ, ಈ ದೇವಿಗೆ ನಡ್ಕೊಳ್ತಿದ್ದಾರೆ ಅವರು. ಅಲ್ಲಿ ಏನಾಗುತ್ತೆ, ಆ ಊರಿಂದ ಬರಬೇಕಾದ್ರೆ ಒಂದು ಎತ್ತಿನ ಗಾಡಿನಲ್ಲಿ ಎಲ್ಲ ಜನ ತುಂಬ್ಕೊಂಡು ಬರ್ತಾರೆ. ಕೊನೆಗೆ ಯಾವುದೋ ಒಂದು ಅಜ್ಜಿ ಪ್ರಕಾರ ಆ ಗ್ರಾಮದಲ್ಲಿ ವಾಸವಾಗಿದ್ದಂತಹ ಒಂದು ದೇವತೆ ಒಂದು ಅಜ್ಜಿ ರೂಪದಲ್ಲಿ ಈ ಊರಿಗೆ ಬರ್ತಾಳೆ, ಕೊಡಿಗೆಹಳ್ಳಿಗೆ ಬರ್ತಾರೆ. ಬೆಳದಿಂಗಳ ರಾತ್ರಿ ಈ ಊರಿನಲ್ಲಿ ಯಾವತ್ತು ರಾತ್ರಿ ತಂಗಿಬಿಟ್ಟು ನಾವು ಮುಂದಿನ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಇಲ್ಲೇ ರಾತ್ರಿ ತಂಗ್ತಾರೆ, ಒಂದು ಟೆಂಟ್ ಥರ ಮಾಡ್ಕೊಳ್ತಾರೆ, ಇಲ್ಲೇ ಅಡುಗೆ ಮಾಡ್ಕೊಳ್ತಾರೆ. ಒಂದು ರಾತ್ರಿ ನಿದ್ದೆ ಮಾಡೋಣ ಅಂತ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಆ ಎತ್ತಿನ ಗಾಡಿ, ನನಗನ್ಸುತ್ತೆ ಅದು ಗಂಧದ್ದು ಅಂತ ಹೇಳಿ, ಗಂಧದ ಮೂಕು, ಗಾಡಿಗೆ ಒಂದು ಮೂಕು ಅಂತ ಬರುತ್ತೆ ಎತ್ತಿನ ಗಾಡಿಗೆ. ಆ ಗಾಡಿ ಸಮೇತ ನಿಲ್ಲಿಸಿದ್ರೆ ಆ ಗಾಡಿ ಕೆಳಗಡೆ ಅಜ್ಜಿ ಕೂತಿದ್ಲು ಅನ್ನೋದೊಂದು ಸಾಕ್ಷಿನ ಹಿಂದೆ ಹೇಳ್ತಿದ್ರು. ಸೊ ಅದು ಬೆಳಿಗ್ಗೆ ಆರು ಗಂಟೆ ಸೂರ್ಯೋದಯಕ್ಕೆ ಮುಂಚೆ ಎದ್ದು ಎಲ್ಲರೂ ನೋಡೋವಾಗ ಎಲ್ಲ ಗೆದ್ದಲು ಹತ್ತಿ ತುಂಬಿಟ್ಟಿತ್ತಂತೆ. ಆ ಗಾಡಿ ಎಲ್ಲಿದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ ಅಂತೆ. ಸರಿ, ಏನಿದು ರಾತ್ರಿ ಇರಲಿಲ್ಲ, ಬೆಳಗ್ಗೆ ಎದ್ದು ನೋಡಿದ್ರೆ ಹಿಂಗೆ ಅಂತ ಈ ಊರಿನಲ್ಲಿ ಕೆಲವೇ ಜನ ವಾಸವಾಗಿದ್ದಂಥ ಜನಗಳು ಅದನ್ನು ಪರಿಶೋಧಿಸಿ ನೋಡೋಕ್ಕೆ ಅಂತ ಹೋದಾಗ ಅದನ್ನು ಮುಟ್ಟೋದು ಬೇಡ, ಏನೋ ಆಗಿದೆ ಅಲ್ಲಿ ಅಂತ ಚಿಂತೆ ಬಂದಾಗ ನಮ್ಮ ಗ್ರಾಮದ ಯಾವುದೋ ಒಂದು ದನ ಅಂದರೆ ಎತ್ತು ಹೋರಿ ಆಕಸ್ಮಿಕವಾಗಿ ಅದನ್ನು ನಿಮಗೆ ಕೊಂಬಿನಲ್ಲಿ ಹಿಂಗೆ ಕೆತ್ತಿದಾಗ ಆ ಗಾಡಿ ಮೂಕು ಕಾಣಿಸ್ತಂತೆ ಮೇಲ್ಗಡೆ ಇರೋದು. ಈಗ ನೀವು ಪ್ರತ್ಯಕ್ಷ ಸಾಕ್ಷಿ ನೀವು ತಗೊಂಡು ನೋಡಿದ್ರು, ನಿಮ್ಮ ಮೀಡಿಯಾದವರೆಲ್ಲ ಸೇರಿ ಇವಾಗ ತೊಗೊಂಡೋಗಿ ನೋಡಿದ್ರು ಆ ಎತ್ತಿನ ಗಾಡಿ ಮಾತ್ರ ಇರೋದು, ಒಳಗಡೆ ಚಕ್ರದ ಸಮೇತ ಎತ್ತಿನ ಗಾಡಿ ಇದೆ.